ಹಾಂ, ಮಾತಾಡಿ. ಹಾಂ, ಹೇಳಿ ಹೇಳಿ, ನಿಮ್ಮ ಬಗ್ಗೆ ಹೇಳಿ.
ಆಯ್ತಾ?
ಹಾಂ, ಆಯ್ತಿದೆ.
So I am a B mechanical engineer.
ಹಾಂ.
Today I was a proprietor. Now today I am a beggar. I lost everything because of lockdown comes.
ಹ್ಞೂ.
Everybody, everybody cheated me.
ಅಲ್ಲ, ನಿಮ್ಮ ಹತ್ರ ಎಜುಕೇಶನ್ ಇದೆ.
So whatever is maybe ಇರಲಿ, ಎಜುಕೇಶನ್ ಸುಮಾರು ಜನ ನಂತರ ಸುಮಾರು ಜನ ಇದ್ದಾರೆ.
ಹ್ಞೂ
So many people are roaming like that, you know, because they have lot of pressure and depression.
ಹ್ಞೂ.
They should come out depression, right? So that that is the main issues, because the family background, everybody is putting this pressure on us. What they need, they need a money, right? Let it they.
ಅಲ್ಲ, ಇವಾಗ ಮನೆ ಇಲ್ಲ, ಏನೂ ಇಲ್ಲ ನಿಮ್ಮದು.
ಏನಿಲ್ಲ, ಬೀದಿನಲ್ಲಿ ಮಲ್ಕೊಂತೀನಿ, ಏನೋ ತಿನ್ಕೊಂತೀನಿ, ಯಾರಾದ್ರೂ whatever may be.
ಹಾಂ, ಯಾಕೆ? ಅಲ್ಲ, ಮನೆಗೂ ಯಾಕೆ ಹೋಗಲ್ಲ ನೀವು?
See, that's what I'm the proprietor of the company. I'm not ready to work with somebody else.
ಹಾಂ.
Because always I should be king. I have to fly. The day will come. I'm waiting for the day. This is my experience, practical. What my professor says, that I'm.
ಅಲ್ಲ, ಈಗ ಅಟ್ಲೀಸ್ಟ್ ಓದಿದ್ದೀರಾ ನೀವು, ಯಾವ್ದಾನ ಒಂದು ಕೆಲಸ ಮಾಡ್ಕೊಂಡು ನೀವು ಸ್ವಂತ ಬಿಸ್ನೆಸ್ ಮಾಡ್ಕೊಂಬೋದಲ್ಲ?
ಅದೇ ಅದೇನೇ ಇಲ್ಲ, ಮಾಡ್ಬೋದು. ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. The day will come.
ಹ್ಞೂ
I'm waiting for the day. I don't know which day, when it comes, I don't know that. So I'm waiting for that. That is the main issues. Because nobody is not honest in the world, even friendship, relationship, whatever.
ಹ್ಞೂ
Everybody is, because you have a money, right? Everybody will come behind you. If you don't have money, no response, nothing.
ಹ್ಞೂ. ಇವಾಗ ಏನು ಕೆಲಸ ಮಾಡ್ತಾ ಇದ್ದೀರಾ?
Now I'm doing a beggar, right? Chappa ಹೊಡಿತಾ.
ಹ್ಞೂ
This is enough for me. ಸಾಕು ನನಗೆ ಒಂದು ದಿವಸಕ್ಕೆ. ನನಗೆ ಏನು ಬೇಕು? ಊಟ, ಮೂರು ಹೊತ್ತು ಊಟ.
ಹ್ಞೂ
ನೋಡಿ, ಊಟ ಹೇಳಿದ್ರು ಅವರು, ಒಂದು ಗಂಟೆ ಊಟ ಬನ್ನಿ ಹೋದ್ರೆ ಆಯ್ತು.
ಹ್ಞೂ
ಇಲ್ಲಿ ಯಾರಾದ್ರೂ ಒಂದು ಬ್ರೇಕ್ಫಾಸ್ಟ್ ಕೊಡಿಸ್ತಾರೆ, ಕೊಡಿಸ್ತಾರೆ. ಇಲ್ಲ ಇದು ಹಾಕ್ಬಿಟ್ಟು ಏನು ಬೇಕಂತ ತಿಂತೀನಿ.
ಹ್ಞೂ
ಇಂದಿರಾ ಕ್ಯಾಂಟೀನ್ ಹತ್ತು ರೂಪಾಯಿ ಕೊಟ್ಟರೆ ಒಳ್ಳೆ ಊಟ ಸಾಕು.
ಹ್ಞೂ.
This is enough for me. I am happy in this because ನಾನು ಯಾರು ಬ್ಲೇಮ್ ಮಾಡಬಾರ್ದು. ನಾನು ಯಾರ ಹತ್ರನೂ ಬ್ಲೇಮ್ ಆಗೋದೇ ಇಲ್ಲ, ಚಾನ್ಸೇ ಕೊಡಲ್ಲ. ಅದಕ್ಕೆ ನಾನು ಮಾಡ್ತಾ ಇರೋದು.
ಬೆಟ್ ತೋರ್ಸಿ ಮಾತಾಡಬಾರ್ದು ಯಾರು.
ಎಸ್, ನನ್ನ ನಾನು ಬ್ಲೇಮ್ ಮಾಡಬಾರ್ದು.
ಹ್ಞೂ
ಅಂಬೇಡ್ಕರ್ ಹೇಳಿರೋದು ಅದೇ, ಯಾರು ಬ್ಲೇಮ್. ಅದಕ್ಕೆ ಕೈ ಕಚ್ಕೊಂಡು ಹಿಂಗೆ ಹಿಂಗೆ ಇರ್ತಾರೆ. ಏನಕ್ಕೆ ಅವ್ರು ಯಾರು ಬ್ಲೇಮ್ ಆಗಿಲ್ಲ? But because a lawyer, ಅವ್ರು ಲಾಯರ್, ನಾನು ಬಿ ಮೆಕ್ಯಾನಿಕಲ್ ಇಂಜಿನಿಯರ್.
ಹ್ಞೂ
ಓದಿರೋದೆಲ್ಲ ಮುಖ್ಯನೇ ಅಲ್ಲ ರೀ. ಮನುಷ್ಯನ್ ಬೇಕಾಗಿರೋ ಟ್ಯಾಲೆಂಟ್, ಟ್ಯಾಲೆಂಟ್ ಬೇಕಷ್ಟೇ.
ಹ್ಞೂ
ಸ್ಮಾರ್ಟಾಗಿ ಇರ್ಬೇಕು. ಅದು ಯಾವ ಥರ ಅಂತ ಹೇಳೋಕ್ಕಾಗಲ್ಲ. ನಾನು ಆ ಥರ ಅಲ್ಲೇ ಇದ್ದೆ. I was like that. Now everything lost. Some time it happens, right?
ಹ್ಞೂ
We have to face that consequence. ಅದನ್ನೇ ಕಾನ್ಸಿಕ್ವೆನ್ಸ್ ಫೇಸ್ ಮಾಡ್ತಾ ಇದ್ದೀವಿ.
ಹ್ಞೂ.
This is all practical, my experience.
ನಿಮ್ಮ name sir?
Vinod Acharya.
Acharya is my cross.
ಓದಿರೋದೆಲ್ಲ?
ಎಲ್ಲ Saint Joseph college.
Saint Joseph ಕಾಲೇಜಲ್ಲಿ. ಏನು ಮಾಡಿದ್ದೀರಾ?
ಸೆಂಟ್ ಜೋಸೆಫ್ ಕಾಲೇಜು ಇಲ್ದೇ ಇರೋದ್ನೆಲ್ಲ ಹೇಳ್ತೀಯ, ಮಾಡ್ತಾರೆ ಈ ಕೆಲಸ ಮಾಡ್ತಾ ಇದ್ರೆ ಯಾಕ
ಯಾಕೆ ಇದರಲ್ಲಿ ಏನಿದೆ ಅವಮಾನ?
ಅವಮಾನ? ನೀನ್ ಮಾಡೋದು ತಪ್ಪು ಅಂತ ಹೇಳ್ತಲ್ಲ.
ಸಿ ಎವ್ರಿಥಿಂಗ್ ಕಚಡ ಕೆಚಡ ಕೆಲಸ ಮಾಡೋನು ಅವನು ಕೆಲಸನೇ. ಬಿ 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 ಕೆಲಸ ಮಾಡೋಲ್ಲ, ಇಲ್ಲ ಅಂದ್ರೆ ಬೀದಿನ ನಾರೋಗುತ್ತಾನೆ.
ಅಲ್ಲ, ನೀನ್ ನೀನು ಮಾತಾಡ್ತಾ ಇರೋದಕ್ಕೂ ನೀನ್ ಮಾಡ್ತಾ ಇರೋ ಕೆಲಸಕ್ಕೂ ಸಂಬಂಧನೇ ಇಲ್ಲ, ಆ ಥರ ಆಯ್ತು. ಅದಕ್ಕೆ ನಿನ್ಗೆ
Yes, this is all practical.
ಅಷ್ಟೊಂದು ಓದ್ಕೊಂಬಿಟ್ಟು ಮನೆಯೆಲ್ಲ ಬಿಟ್ಟು ಈ ಥರ.
ಒಂಥರ ಒಂಥರ ಎಕ್ಸ್ಪೀರಿಯನ್ಸ್.
ಏನ್ ಮಾಡಕ್ಕಲ್ಲ, ಒಬ್ಬೊಬ್ಬರು ನಸೀಬ್ ಆ ಥರ ಇತ್ತು, ಏನ್ ಮಾಡಕ್ಕೆ.
ಈಗ ಫೇತ್ ಅಂತಾರಲ್ಲ, ನಸೀಬ್ ಅಂತ ಹೇಳಿದ್ರೆ ನೀವು ಇದೆಲ್ಲ ಫೇತೆ.
ಹಾ,
ಬಟ್ ಫೀಲ್ ಕಾನ್ಸಂಟ್ರೇಷನ್ ಫೇಸ್ ಮಾಡಲೇಬೇಕು. ಅಲ್ಲಿ ಮಾಡ್ತಾ ಇದ್ದೀನಿ, ವೇಟಿಂಗ್.
ಹ್ಞೂ,
ಏನೋ ಮಾಡಿ ಚೆನ್ನಾಗಿರಪ್ಪ ಅಷ್ಟೇ, ನಾವ್ ಇನ್ನೇನ್ ಹೇಳಕ್ಕಲ್ಲ.
ಓಕೆ,
ಬಟ್ ನೀನ್ ಏನ್ ಮಾಡ್ತೀಯ ಅದು ನಿನ್ ಖುಷಿ.
ಅಷ್ಟೇ.
ಇವಾಗ ಹೇಳಿದ್ರು ನನಗೆ ಸಾಫ್ಟ್ವೇರ್ ಕಂಪ್ನಿಗೆ ಹೋದ್ರೆ
ಅವ್ರಿಗೆ ನಂಬಿಕೆ ಐತೆ ಒಟ್ನ ನಾನು ಒಂದಲ್ಲ ಒಂದ್ ದಿವಸ ಮ್ಯಾಲ್ ಕೊಡ್ತೀನಿ ಅಂತ.
ಇಲ್ಲ, ನಾನು ಇದ್ದೆ, I was like that.
ಕಾನ್ಫಿಡೆನ್ಸ್ ಇದ್ದು
ಹಾಂ.
ಇವಾಗೆಲ್ಲ ಹೋಯ್ತು, ಹೋಗ್ಲಿ, ಇನ್ನೊಂದು ದಿವಸ ಬರುತ್ತೆ. I am waiting for the day. ಆ ಡೇಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಞೂ
ಬೀದಿನಲ್ಲಿ ಹೋಗುವಾಗನು ಒಂದೇ ಒಂದು ಬ್ಯಾಗ್ ಸಿಕ್ತಂತ ಓಪನ್ ಮಾಡಿದ್ರೆ ಬರೀ ಕರೋಡ್ಪತಿ, ಕರೋಡ್ ಕರೋಡ್ ಕರೋ ಕರೋಡ್ ಇದೆ ಬ್ಯಾಗ್.
ಹ್ಞೂ
ಬ್ಲ್ಯಾಕ್ ಮನಿನೇ ಎತ್ಕೊಂಡ್ಬಂದು ಬ್ಯಾಗಲ್ಲಿ ಇಟ್ಬಿಟ್ಟು ಹಂಗೆ ಹೋಗ್ಬಿಟ್ಟವ್ರೆ. ಅದನ್ನ ಓಪನ್ ಮಾಡಿ ನೋಡಿದ್ರೆ ಬರೀ ನೋಟ್ಗಳೇ. ಯಾಕಂದ್ರೆ ಅವ್ರಿಗೆಲ್ಲ ಒಂಥರ ಪ್ರಾಬ್ಲಮ್ಸ್.
ಹ್ಞೂ
ಹಣ ಇರೋರ್ಗೆ ಒಂಥರ ಪ್ರಾಬ್ಲಮ್ಮು, ಹಣ ಇಲ್ದಿರೋರ್ಗೆ ಒಂಥರ ಪ್ರಾಬ್ಲಮ್.
ಹೌದು.
ಹಣ ಇರೋರ್ಗೆ ಈ ಹಣ ಇದೆಯಲ್ಲ ಅಂತ
ಹಣ ಇರೋರಿಗೆ ನಿದ್ದೆನೇ ಬರಲ್ಲ, ಯಾಕಂದ್ರೆ ಹಣ ಯಾರು ಕಿತ್ಕೊಂಡು ಹೋಗ್ತಾರ, ರೈಡ್ ಆಗುತ್ತಾ, ಆ ಥರ ಈ ಥರ ಅಂತ ಭಯ. ಹಣ ಇಲ್ದಿರೋರಿಗೆ ನಾ ಯಾವ ಥರ ದುಡಿಬೇಕು ಅನ್ನೋದು ಒಂಥರ ಎಲ್ಲ ಭಯನೇ.
ಹ್ಞೂ
ಆದ್ರೆ ಅದೆಲ್ಲ ಫೇಸ್ ಮಾಡ್ಬೇಕು. ಸರಿನಾ?
ಹೌದು.
Thank you.
Thank you sir.